ಯಾರೋ ಮದ್ರಾಸಲ್ಲಿ ದೇವರಿಗೆ, ನಮ್ಮ ದೇವರಿಗೆ ವಿರುದ್ಧ ಮಾತಾಡ್ತಾರೆ, ಕಾಫೀರ್ ಅಂತ ಹೇಳ್ಕೊಡ್ತಾರೆ, ದೇಶದ ವಿರುದ್ಧ ಮಾತಾಡ್ತಾರೆ, ಭಾರತ್ ಮಾತಾಕಿ ಜೈ ಹೇಳ್ಬೇಡಿ ಅಂತ ಹೇಳ್ಕೊಡ್ತಾರೆ, ಜನಗಣಮನ ಆಗುವಾಗ ಎದ್ದು ನಿಲ್ಬೇಡಿ ಅಂತ ಹೇಳ್ಕೊಡ್ತಾರೆ. ಅವರನ್ನು ಪತ್ತೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿ. ಅದು ಬಿಟ್ಟು ಭಾರತ್ ಮಾತೆ ಜೈ ಅಂತ ಹೇಳುವವರು. ಇವತ್ತು dk shivakumar ಅವರು ವಿಧಾನಸೌಧದಲ್ಲಿ ಹೇಳಿದ್ರು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ. ಏನ್ ಹೇಳಿದ್ರು ಅವರು? ಅವ್ರು ಹೇಳಿರುವಂತದ್ದು ಈ ಮಾತೃಭೂಮಿಗೆ ನನ್ನ ವಂದನೆ. ಏನ್ ಮಾಡಿದ್ರಿ ನೀವು? ಸಾರಿ ಕೇಳಿಸಿದ್ರಿ ನಿಮ್ಮ ಪಾರ್ಟಿ ಅಂತ ಪಾರ್ಟಿ ಇದು, ಅದನ್ನು ಒಪ್ಪಕ್ಕೆ ರೆಡಿ ಇಲ್ಲ. ದಯಮಾಡಿ ನೀವು ಹಿಂದಿನ ಚರಿತ್ರೆಯನ್ನು ನೋಡಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ, ನಮ್ಮ ಬಾರ್ಡರ್ ಅಲ್ಲಿ ಸೈನ್ಯ ಇದ್ದಾಗ ಅವರು ಪೆರೇಡ್ಗೆ ಬರಕ್ಕಾಗಲ್ಲ, ಜನವರಿ ಇಪ್ಪತ್ತಾರನೇ ಗಣರಾಜ್ಯೋತ್ಸವ ಅದು. ಆವಾಗ ನೆಹರೂರವರು ಆರ್ ಎಸ್ ಎಸ್ ಅವರನ್ನು ಕರೀತಾರೆ ಪೆರೇಡಿನ ಸಂದರ್ಭದಲ್ಲಿ ಅಂತ ವಾಜಪೇಯಿ ಅವರು, ನಾನೇ ಟ್ವೀಟ್ ಮಾಡಿದ್ದೀನಿ, ರೆಕಾರ್ಡ್ ಇದೆ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾರೆ. ಅವತ್ತಿನ ಕಾಂಗ್ರೆಸ್ ಅಟ್ಲೀಸ್ಟ್ ಅಷ್ಟಾದ್ರೂ ಸಹಮತ ಇತ್ತು, ದೇಶದಲ್ಲಿ ಒಟ್ಟಿಗೆ ಹೋಗ್ಬೇಕೆಲ್ರು ಅಂತ ಹೇಳಿ. ಇವತ್ತಿನ ಕಾಂಗ್ರೆಸ್ ಎಲ್ಲವನ್ನ ಕಲ್ಕೊಂಡಿದೆ, ಬುದ್ಧಿಯನ್ನ ಕಲ್ಕೊಂಡಿದೆ, ತ- ಖಾಲಿ ತಲೆ ಏನು ಓಡುತ್ತೆ. ಯಾರೋ ಹೇಳ್ಕೊಡ್ತಾರೆ, ಖುಷಿ ಮಾಡ್ಬೇಕು, ಹೈಕಮಾಂಡ್ಗೆ ಖುಷಿ ಮಾಡ್ಬೇಕು, ಅದಕ್ಕಾಗಿ ಏನ್ ಬೇಕಾದ್ರು ಅವರು ಸುತ್ತೋಲೆ ತರ್ತಾರೆ.